ಪ್ರಾರಂಭದಿಂದಲೂ ಇದೆಲ್ಲ ದ್ವಂದ್ವದಲ್ಲೇ ಬಂದಿರುವಂಥದ್ದು ಎನ್ಕ್ವೈರಿಗಳು. ಭಾರಿ ವರ್ಷದಿಂದ ಎಲಿಗೇಷನ್ಸು ಮತ್ತೊಂದು ಅದು ಸತ್ಯವೋ ಸುಳ್ಳೋ ಇದನ್ನೆಲ್ಲ ನಾವು ಆಲೋಚನೆ ಮಾಡಿದರೆ ಪ್ರಾಯಶಃ ಪ್ರಾರಂಭಿಕ ಹಂತದಲ್ಲಿ ಎನ್ ಐ ಎಗೆ ಕೊಟ್ಟಿದ್ದು ಸರಿ ಇರ್ಬೋದು, ಇಲ್ಲಂತ ನಾನು ಹೇಳೋದಿಲ್ಲ. ಆದರೆ ಬರಬರತಾ ಇವತ್ತು ಎನ್ ಐ ಎಯ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾವುದೋ ಒಂದು ರೀತಿಯಲ್ಲಿ ಕೊಟ್ಟಂಥ ಕಂಪ್ಲೇಂಟಿಗಿಂತ ವಿಭಿನ್ನವಾದಂಥ ದೃಷ್ಟಿಯಲ್ಲಿ ನಮ್ಮ ಈ ತನಿಖೆಗಳೀಗ ನಡೀತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆದ ಕಾರಣ ಈಗ ಎನ್ ಐ ಎಗೆ ಮತ್ತೂ ಹೆಚ್ಚಿನ ಜವಾಬ್ದಾರಿ ಯಾಕೆ ಅಂತ ಹೇಳಿದರೆ, ಎನ್ ಐ ಎ ಅವರ ಇಡೀ ಎನ್ಕ್ವೈರಿಯೇ ಒಂದು ಕಡೆ ತಿರುಗಿ ಹೋಗಿದೆ ಮತ್ತು ಯಾರು ಕೊಟ್ಟಿದ್ದಾರೆ ಬೌನ್ಸ್ ಬ್ಯಾಕ್ ಆಗಿದೆ. ಕಂಪ್ಲೇನೆಂಟ್ಸ್ಗಳು, ಬಾಕಿಯವರು, ಯೂಟ್ಯೂಬರ್ಗಳು, ಬಾಕಿಯವ್ರದ್ದೆಲ್ಲ ಇದಾಗಿದೆ. ಆದರೆ ಇದರ ಹಿಂದೆ ಕೇವಲ ನಾವ್ಯಾವುದೋ ಎಡಪಂಥೀಯರ ಒಂದು ತಂಡ ಮಾತ್ರ ಇದೆ ಅಂತ ಹೇಳೋಕ್ಕಾಗಲ್ಲ. ಇದಕ್ಕಿಂತಲೂ ದೊಡ್ಡ ರೀತಿಯಲ್ಲಿ ಇದರ ಹಿಂದೆ ಜಾಲ ಇದೆ ಅಂತ ನನಗೆ ಅನ್ನಿಸ್ತದೆ. ಈಗ ಎನ್ ಐ ಎ ಜವಾಬ್ದಾರಿ ಏನು? ಇದರ ಹಿಂದಿನ ಯಾರು ಷಡ್ಯಂತರವನ್ನು ನಿರೂಪಣೆ ಮಾಡಿದಾರ ಅವರನ್ನು ರೀಚ್ ಔಟ್ ಆಗಬೇಕು. ಇದು ಸಾಧ್ಯವ ಎನ್ ಐ ಎಯಿಂದ? ಈ ಪ್ರಶ್ನೆ ಸಾಧಾರಣವಾಗಿ ಎಲ್ಲರ ಮನಸ್ಸಲ್ಲಿ ಇರುವ ಕಾರಣ ನಮ್ಮ ಎಸ್ ಐ ಟಿಗೆ ಸಾರಿ ಎಸ್ ಐ ಟಿಗೆ ಸಾಧ್ಯವೋ ಅಂತ ಹೇಳುವಂಥ ಒಂದು ಸಂಶಯ ಪ್ರತಿಯೊಬ್ಬನಲ್ಲಿ ಮೂಡ್ತಾ ಇರುವ ಕಾರಣ ಮತ್ತು ಒಂದು ರೀತಿಯಲ್ಲಿ ಇವತ್ತಿನ ಎಸ್ ಐ ಟಿ ಅಂತ ಹೇಳುವಂಥದ್ದು ಅದರ ವ್ಯಾಪ್ತಿಗಳು ನಮ್ಮ ರೆಗ್ಯುಲರ್ ಎನ್ಕ್ವೈರಿಗಿಂತ ಹೊರಗಿರ್ಬೋದು. ಆದರೂ ಕೂಡ can they reach out to the place where really they need to be ಅಂತ ಹೇಳುವಂಥ ಒಂದು ಪ್ರಶ್ನೆ. ಆದ ಕಾರಣ ಇದನ್ನು ಎನ್ ಐ ಕೊಡಬೇಕು ಅಂತ ಹೇಳುವಂಥದ್ದು. ಯಾಕೆಂತ ಹೇಳಿದರೆ ಈ ರೀತಿಯ ಘಟನೆಗಳು ನನಗೆ ಗೊತ್ತಿಲ್ಲಪ್ಪ, ರಾಜಕಾರಣದಲ್ಲಿ ಈ ರೀತಿಯ ಒಂದು ಪ್ಲ್ಯಾಂಡ್ ವ್ಯವಸ್ಥೆಗಳು ಸುದೀರ್ಘ ಕಾಲಘಟ್ಟದಲ್ಲಿ ನಡೆದು ಎಲ್ಲ ಹೊಸ ಹೊಸ ಪಾತ್ರಧಾರಿಗಳನ್ನು ಇದಕ್ಕೆ ಫಿಕ್ಸ್ ಮಾಡಿ ಅವರಿಂದ ಆಟ ಆಡಿಸುವಂಥ ಪ್ರಯತ್ನಗಳನ್ನು ಮಾಡಿ ಫೇಲ್ಯೂರ್ ಆಗಿ ನಿಜವಾದ ಸತ್ಯ ಹೊರಗೆ ಬಂದ ಮೇಲೆ, ಆದ ಕಾರಣ ಆರೋಪಿಗೆ ಶಿಕ್ಷೆ ಕೊಡೋದಕ್ಕಿಂತಲೂ ನೂರು ಆರೋಪಿಗಳನ್ನು ಹ್ಯಾಂಗ್ ಮಾಡೋದಕ್ಕಿಂತಲೂ ಒಬ್ಬ ನಿರಪರಾಧಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳುವಂಥ ಕಾನೂನಿನ ಆ ಜ್ಯೂರಿಸ್ಪ್ರುಡೆನ್ಸ್ ಏನಿದೆ ಆ ಜ್ಯೂರಿಸ್ಪ್ರುಡೆನ್ಸಿಗೆ ಇವತ್ತು ನಾವು ಹೋಗುವಂಥದ್ದು ಆಗಬೇಕು. ಧರ್ಮಸ್ಥಳ, ಹೆಗ್ಡೆಯವರು, ಇದನ್ನೆಲ್ಲವನ್ನ ಒಂದು ರೀತಿಯಲ್ಲಿ ಏನಾಗಿದೆ, ಇದು ನೇರ ಪ್ರಹಾರ ಒಂದು ಧಾರ್ಮಿಕ ಕ್ಷೇತ್ರದ ಮೇಲೆ ಹಂತ ಹಂತವಾಗಿ ದೊಡ್ಡ ರೀತಿಯಲ್ಲಿ ಹೊರಗೆ ಬರುವ ಕಾರಣ ಇದನ್ನು ಎನ್ ಐ ಎಗೆ ಎನ್ ಐ ಎಗೆ ಕೊಡಬೇಕು. ಎನ್ ಐ ಎ ಖಂಡಿತವಾಗಿ ಇದನ್ನು ಡಿಟೆಕ್ಟ್ ಮಾಡಲಿಕ್ಕೆ ಎಸ್ ಐ ಟಿಗಿಂತ ಪವರ್ಫುಲ್ ಆಗಿರ್ತದೆ ಅಂತ ಹೇಳುವಂಥ ಆ ಒಂದು ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಇದನ್ನು ಎನ್ ಐ ಎಗೆ ಕೊಡಬೇಕು ಅಂತ ಹೇಳುವಂಥದ್ದು ನಾವು ಹೇಳ್ತಾ ಇರುವಂಥದ್ದು. ನಿಜ, ಕಾನೂನಿನ ಚೌಕಟ್ಟಿನಲ್ಲಿ ಎಸ್ ಐ ಎ ವ್ಯಾಪ್ತಿ ಏನು, ಎನ್ ಐ ಎ ವ್ಯಾಪ್ತಿ ಏನು, ಎಲ್ಲಿ ಎನ್ ಐ ಎ ಇದರಲ್ಲಿ ಇಂಟರೆನ್ಸ್ ಇಂಟರ್ಫಿಯರೆನ್ಸ್ ಆಗಬಹುದು ಅಂತ ಹೇಳುವಂಥದ್ದನ್ನು ಸಾಧಾರಣ ಕಾನೂನಿನ ಚೌಕಟ್ಟಲ್ಲಿ ಪ್ರತ್ಯೇಕ ಇರುತ್ತೆ. But in the larger interest of the society, ಇಡೀ ದೇಶದ ಹಿತದೃಷ್ಟಿಯಿಂದ ಇಷ್ಟರವರೆಗೆ ನಡೆದಂಥ ಒಂದು ರೀತಿಯ ವಿದ್ಯಮಾನಗಳು ನಡೆದ ಕಾರಣ ಇನ್ ಫ್ಯೂಚರ್ ಇಂಥ ಇನ್ಸಿಡೆಂಟ್ಗಳಿಗೆ ಒಂದು ಫುಲ್ ಸ್ಟಾಪ್ ಹಾಕಬೇಕು ಅಂತ ಹೇಳಿದರೆ ಸರ್ಟನ್ಲಿ ಎಸ್ ಐ ಟಿಯ ವ್ಯಾಪ್ತಿಯಿಂದ ತುಂಬ ಹೊರಗೆ ಹೋಗಿ ಇದನ್ನು ಮಾಡಬೇಕಾದಂಥ ಅವಶ್ಯಕತೆ ಇದೆ. ಅಂಥ ಸಂದರ್ಭದಲ್ಲಿ ಯಾಕೆ ಸೋಮೋಟೋ ಆಗಿ ತಗೊಳ್ಬಾರ್ದು? ಸೋಮೋಟವಾಗಿ ಎನ್ ಐ ಇದನ್ನು ತಗೊಳ್ಳಿಕ್ಕೆ ಸಾಧ್ಯತೆ ಇದೆ ಇವತ್ತು. ಯಾಕೆಂತೇಳಿದರೆ ಇದರಲ್ಲಿರುವಂಥವರು ಕೇವಲ ಒಂದು ರಾಜ್ಯಕ್ಕೆ ಸೀಮಿತ ಅಲ್ಲ. ಕೇರಳದಲ್ಲಿದ್ದವರು ಅಂತ ಹೇಳ್ತಾರೆ, ಕೇರಳದ ಅಡ್ವೊಕೇಟ್ ಹೇಳ್ತಾರೆ, ಮತ್ತು ಇದರ ಒಳಗಿರುವಂಥವ್ರು ಎಡಪಂಥೀಯರು, ಎಡಪಂಥೀಯವರ ಆ ಒಂದು ವಾಸಸ್ಥಾನ ಈಗ ಸ್ವಲ್ಪ ಇರುವುದು ಒಂದು ಕೇರಳದಲ್ಲಿ, ಇನ್ನೊಂದು ಸ್ವಲ್ಪ ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲ ಮುಗಿದಿದೆ. ಆದರೆ ಅವರ ಕಾರ್ಯಾಚರಣೆಗಳು ಒಂದು ರೀತಿ ನಕ್ಸಲ್ ರೀತಿಯ ಕಾರ್ಯಾಚರಣೆಯನ್ನು ಮಾಡ್ತಾ ಇರುವಂಥದ್ದು ನಾವು ನೋಡ್ತಾ ಇರುವ ಹಿನ್ನೆಲೆಯಲ್ಲಿ ಎನ್ ಐ ಎ ನನ್ನ ಅಭಿಪ್ರಾಯದ ಪ್ರಕಾರ ಖಂಡಿತವಾಗಿ ಇದನ್ನು ಸೋಮೋಟೋ ತಗೊಳ್ಬೋದು ಮತ್ತು ಅವರ ತನಿಖೆಗಳನ್ನು ಮುಂದುವರಿಸಬಹುದು. ಎಸ್ ಐ ಟಿ ಅವರ ನಿರ್ವಹಣೆ ಮಾಡಲಿಲ್ಲ ಅಂತ ನಾನು ಹೇಳಲ್ಲ. ಎಸ್ ಐ ಟಿ ಅವರು ಒಂದು ಹಂತದವರೆಗೆ ಅವರ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಇವತ್ತು ಬಾಹ್ಯ ಒತ್ತಡಗಳು ಅವರ ಮೇಲೆ ಬರ್ತದೆ ಅಂತ ಹೇಳುವಂಥ ಸಂಶಯ ಎಲ್ಲ ಕಡೆ ಕಾಣ್ತಾ ಇದ್ದೀವಿ ನಾವು. ಇವತ್ತು ಬಾಹ್ಯ ಒತ್ತಡಗಳು ಎಸ್ ಐ ಟಿಯ ಮೇಲೆ ಕೂಡ ಇವತ್ತು ಬರ್ತಾ ಇದೆ. ಆದರೆ ಅಧಿಕಾರಿಗಳು ಒಳ್ಳೆಯವರಿದ್ದಾರೆ ಅಂತ ಒತ್ತಡಕ್ಕೆ ಮಣಿಲಿಕ್ಕೆ ಇಲ್ಲ ಅಂತ ಹೇಳಿದರೂ ಕೂಡ ಇವತ್ತಿನ ಈ ಲೆಫ್ಟಿಸ್ಟ್ ಮೈಂಡ್ಸೆಟ್ಗಳೇನಿದೆ ಮತ್ತು ಅವರ ಮೂಲಕ ಲೆಫ್ಟಿಸ್ಟ್ನ ಹೆಗಲ ಮೇಲೆ ಗನ್ನಿಟ್ಟು ಕಾಂಗ್ರೆಸ್ನವರು ಇವತ್ತು ಗುಂಡು ಹೊಡಿತಾ ಇರುವಂಥದ್ದು ನಾವೆಲ್ಲ ಕಡೆ ಕಾಣ್ತಾ ಇದ್ದೇವೆ. ಆದ ಕಾರಣ ಇಂಥ ಹಿನ್ನೆಲೆಯಲ್ಲಿ ನಾವು ನಾಳ್ದು ಒಂದನೇ ತಾರೀಕು ನಡೆಯುವಂಥ ಆ ಒಂದು ಕಾರ್ಯ, ಇದು ಕೇವಲ ಬಿ ಜೆ ಪಿಯ ಕಾರ್ಯಕ್ರಮ ಅಂತ ಯಾರು ತಿಳ್ಕೊಳ್ಬೇಡಿ. ಬಿ ಜೆ ಪಿಯವರು ಹಿಂದೂ ಧರ್ಮ ರಕ್ಷಣೆಗೆ ಕಟಿಬದ್ಧರಾಗಿರುವಂಥ ಏಕೈಕ ಒಂದು ರಾಜಕೀಯ ಪಾರ್ಟಿ ಇವತ್ತು ದೇಶದಲ್ಲಿ. ಆದ ಕಾರಣ ಆ ಧರ್ಮದ ರಕ್ಷಣೆ ಮಾಡುವಂಥವರೇ ಇವತ್ತು ಈ ವ್ಯವಸ್ಥೆಗಳನ್ನು ಮಾಡಿದ ಕಾರಣ ಎಲ್ಲ ಜನ ಇದಕ್ಕೆ ರಾಜಕೀಯೇತರದವರು ಸೇರ್ತಾ ಇದ್ದಾರೆ. ಹಲವಾರು ಕಡೆಗಳಲ್ಲಿ ಬುದ್ಧಿಜೀವಿಗಳು ಕೂಡ ನಮ್ಮ ನಡೆಯನ್ನು ಬೆಂಬಲಿಸಿದ್ದಾರೆ. ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ನಾಳೆ ದಿನ ಒಂದು ಕಾರ್ಯಕ್ರಮ, ಆ ದಿವಸದ ಕಾರ್ಯಕ್ರಮದಲ್ಲಿ ಇತರ ಪಕ್ಷಗಳಲ್ಲಿ ಕೂಡ ಹಿಂದೂ ಧರ್ಮೀಯರು ಯಾರು ನಮ್ಮ ಧರ್ಮದ ಉಳಿಬೇಕು ಅಂತ ಹೇಳುವಂಥ ಮಾನಸಿಕತೆ ಇರುವವರೆಲ್ಲರೂ ಅದು ಸೇರ್ತಾರೆ ಅಂತ ಹೇಳುವಂಥ ನನ್ನ ಭಾವನೆ.